ಹಾಯ್ ಫ್ರೆಂಡ್ಸ್, ಶ್ರೀಮಂತಿಕೆಯ ಸೊಬಗು ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡ್ನಲ್ಲಿ ಅವಿನಾಶ್ ಅನನ್ಯಾಗೆ ಹೇಳ್ತಾನೆ, ಬೇಗ ರೆಡಿಯಾಗು, ಅಮ್ಮ ಊರಿಗೆ ಬರಕ್ಕೆ ಹೇಳಿದ್ದಾರೆ ಅಂತ. ಆದರೆ ಅನನ್ಯಂಗೆ ಹಳ್ಳಿಗೆ ಹೋಗೋದು ಇಷ್ಟ ಇರಲ್ಲ. ಆದರೂ ಕೂಡ ಹೋಗಲೇಬೇಕಾಗಿರೋ ಅನಿವಾರ್ಯತೆ ಇರೋದ್ರಿಂದ ಅವಳು ಕೂಡ ರೆಡಿ ಆಗಕ್ಕೆ ಹೋಗ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ಇಂದಿನ ಎಪಿಸೋಡ್ನಲ್ಲಿ ನೋಡೋಣ. ಅವಿನಾಶ್ ಒಂದಿಷ್ಟು ಸೊಪ್ಪು, ತರಕಾರಿ, ದಿನಸಿ, ಹಣ್ಣುಗಳು ಎಲ್ಲನೂ ತಗೊಂಡು ಅನನ್ಯ ಕರ್ಕೊಂಡು ತನ್ನೂರಿಗೆ ಬರ್ತಾನೆ. ಇದೇನಿದು, ಎಲ್ಲಿ ನೋಡಿದ್ರು ಬರೀ ಬೆಟ್ಟ ಗುಡ್ಡ ಮರಗಳೇ ಕಾಣಿಸ್ತಿದ್ಯಲ್ಲ. ಈ ಹಳ್ಳಿಗ ನಾನು ಸೊಸೆಯಾಗಿ ಬಂದಿರೋದು? ಇದೇನಿದು, ಅವಿನಾಶ್ ಹೋಗ್ತಿರೋದು ನೋಡಿದ್ರೆ ಇದೇನಾ ಮನೆ? ಇದೇನಪ್ಪ ಇದು ಈ ಥರ ಇದೆ?
ಅನನ್ಯ ಬಾ, ಯಾಕೆ ಅಲ್ಲೇ ನಿಂತಿದ್ಯಾ?
ಅವಿನಾಶ್, ಇದೇನಾ ಮನೆ?
ಇದಲ್ಲ, ಇನ್ನೂ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ನಡಿ ಹೋಗೋಣ.
ಏನು, ಇನ್ನೂ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾ? ನನ್ನಿಂದ ಆಗಲ್ಲಪ್ಪ.
<laughs> 1 ಕಿಲೋಮೀಟರ್ ಇಲ್ಲ, ಇನ್ನೊಂದು 10 ಹೆಜ್ಜೆ ಹಾಕಿದ್ರೆ ನಮ್ಮನೆ. ನೀನ್ ಏನಂತೀಯ ಅಂತ ತಮಾಷೆ ಮಾಡಿದೆ ಅಷ್ಟೇ. ನಡಿ.
ಸರಿ. ಇವ್ರಿಗೆ ತಮಾಷೆ, ನನ್ನ ಕಷ್ಟ ನನಗೆ ಗೊತ್ತು. ಇಲ್ಲಿ ಅವಿನಾಶ್ ತಂದೆ ತಾಯಿ, ಅಣ್ಣ, ಅತ್ತಿಗೆ ಎಲ್ಲರೂ ಅವಿನಾಶ್ ಅನನ್ಯಗೋಸ್ಕರ ಕಾಯ್ತಾ ನಿಂತಿರ್ತಾರೆ.
ಅವಿನಾಶ್, ಅಂತೂ ಇಂತೂ ಬಂದ್ಯಲ್ಲ. ನಾವೆಲ್ಲ ಎಷ್ಟೊತ್ತಿಂದ ಕಾಯ್ತಾ ಇದ್ದೀವಿ ಗೊತ್ತಾ?
ಸಾರಿ ಅಣ್ಣ, ಅದು ಬಸ್ ಮಿಸ್ ಆಗೋಯ್ತು, ಹಾಗಾಗಿ ಲೇಟ್ ಆಯ್ತು.
ಏನ್ರಿ ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡಿಸ್ತಿದ್ದೀರಾ? ಅವರಿಬ್ರು ಒಳಗಡೆ ಬರ್ಲಿ ಬಿಡಿ.
ಹೌದಲ್ವಾ? ಅವಿನಾಶ್ ಬಾ, ಅನನ್ಯ ಬಾಮ್ಮ.
ಅನನ್ಯ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಎಷ್ಟೊತ್ತಿಗೆ ನನ್ನ ಎರಡನೇ ಸೊಸೆ ನಮ್ಮೂರಿಗೆ ಬರ್ತಾಳೋ ಅಂತ ಕಾಯ್ತಾ ಇದ್ದೆ. ಅಂತೂ ಇಂತೂ ಬಂದಿಯಲ್ಲ. ದೊಡ್ಡ ಸೊಸೆ, ಚಿಕ್ಕ ಸೊಸೆ ಇಬ್ರು ಒಟ್ಟಿಗೆ ಇದ್ದೀರಾ ಈಗ. ಇದನ್ನ ನೋಡಕ್ಕೆ ಒಂದು ಖುಷಿ ಕಣಮ್ಮ ನಂಗೆ.
ಹೌದಮ್ಮ, ನೀನು ಸರಿಯಾಗಿ ಹೇಳ್ದೆ. ಎಲ್ಲರೂ ಒಟ್ಟಿಗೆ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಅವಿನಾಶ್ ಅನನ್ಯ ಬರೋ ವಿಷಯ ನೀನು ಫೋನ್ ಮಾಡಿ ನಮಗೆ ತಿಳಿಸ್ಲಿಲ್ಲ ಅಂದಿದ್ರೆ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ. ನೀನು ಫೋನ್ ಮಾಡಿದ್ದು ಒಳ್ಳೇದಾಯ್ತು.
ಅವಿನಾಶ್, ಹೇಗಿದ್ಯಪ್ಪ ಮದ್ವೆ ಜೀವನ? ಚೆನ್ನಾಗಿದೆ ಅಪ್ಪ.
ಎಲ್ಲರೂ ಮಾತಾಡ್ತಿದ್ರು, ಅನನ್ಯ ಮನೆನೇ ನೋಡ್ತಿರ್ತಾಳೆ. ಇವಳಿಗೆ ಇಲ್ಲಿಗೆ ಬರೋಕ್ ಇಷ್ಟ ಇರ್ಲಿಲ್ವಾ? ಎಲ್ಲರೂ ಇಷ್ಟು ಪ್ರೀತಿಯಿಂದ ಇಷ್ಟು ಖುಷಿಯಿಂದ ಮಾತಾಡ್ಸಿದ್ರು ತನಗೂ ಅದಕ್ಕೂ ಸಂಬಂಧನೇ ಇಲ್ವೇನೋ ಅನ್ನೋ ಥರ ಬರೀ ಮನೆನೇ ನೋಡ್ತಾ ಇದ್ದಾಳಲ್ಲ, ಯಾಕಿರ್ಬೋದು?
ಅಮ್ಮ, ಹೊಟ್ಟೆ ಹಸಿತಾ ಇದೆ.
ಅಯ್ಯೋ ಹೌದಲ್ವಾ? ಅವಿನಾಶ್, ಅನನ್ಯ ಇಬ್ರು ಕೈಕಾಲು ತೊಳ್ಕೊಂಡು ಬನ್ನಿ, ಅಡಿಗೆ ಎಲ್ಲ ರೆಡಿ ಇದೆ, ಊಟ ಮಾಡೋರಂತೆ.
ಅವಿನಾಶ್, ನಿಮ್ಮತ್ಗೆ ನಿನ್ ಫೇವ್ರೇಟ್ ಮಾಡಿದಾಳಪ್ಪ ಬಿಸಿಬೇಳೆಬಾತು.
ಓ ಹೌದಾ ಅದಕ್ಕೆ? ಹಾಗಾದ್ರೆ ಇವತ್ತು ಹೊಟ್ಟೆ ತುಂಬಾ ಬಾರ್ಸೋದೆ.
ಸರಿ ಅತ್ತೆ, ನಾನು ಎಲ್ರಿಗೂ ಊಟಕ್ಕೆ ರೆಡಿ ಮಾಡ್ತೀನಿ. ರೀ, ಒಂದ್ ನಿಮಿಷ ಬರ್ತೀರಾ?
ಅವಿನಾಶ್, ಅನನ್ಯ ಇಬ್ರು ಕೈಕಾಲು ತೊಳ್ಕೊಂಡು ಬನ್ನಿ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ.
ಅನನ್ಯ, ನಿನಗೆ ನಮ್ಮ ಮನೆ ಇಷ್ಟ ಆಯ್ತಾ? ಅಯ್ಯೋ, ಇಷ್ಟ ಆಗ್ಲೇಬೇಕು. ನಮ್ಮೂರು, ನಮ್ಮ ಮನೆ, ಈ ವಾತಾವರಣ ಎಲ್ಲ ಅಷ್ಟು ಚೆನ್ನಾಗಿದೆ.
ಅವಿನಾಶ್!
ಹಾ, ಬಂದೆ ಅಮ್ಮ.
ಇದೇನಿದು, ಇವ್ರ ಮನೆ ಹೀಗಿದೆ, ತೀರಾ ಹಳ್ಳಿ. ಅವತ್ತೇ ಅಪ್ಪ ಅಮ್ಮ ಅವಿನಾಶ್ ತಂದೆ ತಾಯಿನ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿದ್ರು. ನಾನು ನೀವಿಬ್ಬರೇ ಹೋಗಿ ಅಂತ ಕಳಿಸ್ಬಿಟ್ಟೆ. ಈಗ ನೋಡಿದ್ರೆ ಈ ಹಳ್ಳಿಗೆ ನಾನು ಮದುವೆ ಆಗಿ ಬಂದಿದ್ದೀನ ಅಂತ ಅನ್ನಿಸ್ತಿದೆ. ಥೂ, ಎಷ್ಟು ಬೇಜಾರಾಗ್ತಿದೆ, ಅಷ್ಟು ಕೋಪ ಬರ್ತಿದೆ ನನ್ನ ಮೇಲೆ ನನಗೆ.
ಅನನ್ಯ!
ಕರ್ಮ. ಹಾ, ಬಂದೆ. ಊಟ ಎಲ್ಲ ಆದ್ಮೇಲೆ.
ಅನನ್ಯ, ಡ್ರೆಸ್ ಚೇಂಜ್ ಮಾಡ್ಕೋ.
ಮಾಡ್ಕೋಬೇಕು, ಆದ್ರೆ ಎಲ್ಲಿ ಮಾಡ್ಕೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ.
ಇನ್ನೆಲ್ಲಿ, ಇಲ್ಲೇ.
ಏನು ಇಲ್ಲ? ಅಲ್ಲ ರೀ, ಈ ರೂಮ್ಗೆ ಬಾಗ್ಲೇ ಇಲ್ಲ.
ಯಾರೂ ಬರಲ್ಲ, ನಿನ್ ಪಾಡಿಗೆ ನಿನ್ ಡ್ರೆಸ್ ಚೇಂಜ್ ಮಾಡ್ಕೋ.
ಇಲ್ಲಪ್ಪ, ನಾನಂತೂ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಲ್ಲ ಇಲ್ಲಿ.
ಸರಿ, ಹಾಗಿದ್ರೆ ಬತ್ಲು ಮನೇಲಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ.
ಏನು, ಬಚ್ಲ ಮನೇಲಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ಬೇಕಾ? ಅಲ್ಲೆಲ್ಲ ಒದ್ದೆ ಆಗುತ್ತೆ, ಡ್ರೆಸ್ ಎಲ್ಲ ಹಾಳಾಗುತ್ತೆ.
ಮತ್ತೆ ಅಲ್ಲೂ ಆಗಲ್ಲ ಇಲ್ಲೂ ಆಗಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಅನನ್ಯ? ಬಸ್ಲು ಮನೆಗಾದ್ರೆ ಡೋರ್ ಇದೆ, ಅದಕ್ಕೆ ಹೇಳ್ದೆ.
ಎಲ್ಲ ನನ್ನ ಕರ್ಮ.
ಸರಿ, ನಾನು ಅಲ್ಲಿ ನಿಂತಿರ್ತೀನಿ, ಯಾರಾದ್ರೂ ಬರ್ತಾರಾ ಅಂತ ನೋಡ್ತಿರ್ತೀನಿ. ಅಷ್ಟರಲ್ಲಿ ನೀನು ಡ್ರೆಸ್ ಚೇಂಜ್ ಮಾಡ್ಕೋ, ಸರಿನಾ?
ಸರಿ. ಅವಿನಾಶ್!
<laughs> ಆಯ್ತಾ ಡ್ರೆಸ್ ಚೇಂಜು? ಸರಿ ಬಾ, ಇಬ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ.
ಅವಿನಾಶ್ ಸೀದಾ ಹೋಗಿ ಮಲ್ಕೋತಾನೆ. ಇದೇನು ಅವಿನಾಶ್, ಇಲ್ಲೇ ಮಲ್ಕೊಂಡ್ರಿ?
ಇನ್ನೆಲ್ಲಿ, ರಾತ್ರಿನೂ ಇಲ್ಲೇ ಮಲ್ಕೊಳ್ಳೋದು.
ಏನು, ರಾತ್ರಿ ಇಲ್ಲಿ ಮಲ್ಕೊಳ್ಳೋದ? ಈ ರೂಮ್ಗೆ ಒಂದು ಡೋರ್ ಇಲ್ಲ, ಇಲ್ಲೊಂದು ಫ್ಯಾನ್ ಇಲ್ಲ. ಇಲ್ಲಪ್ಪ, ನನಗಂತೂ ಆಗಲ್ಲ. ನಡೀರಿ, ನಾವು ಸಾಯಂಕಾಲನೇ ನಮ್ಮ ಮನೆಗೆ ಹೋಗೋಣ.
ಅಯ್ಯೋ, ಒಂದ್ 2 ದಿನ ಅಲ್ವಾ ಅನನ್ಯ, ಅಡ್ಜಸ್ಟ್ ಮಾಡ್ಕೋ, ಆಮೇಲೆ ನಮ್ಮ ಮನೆಗೆ ಹೋಗೋದಿದ್ದೇ ಇರುತ್ತೆ.
ಇಲ್ಲಪ್ಪ, ನನ್ನಿಂದಂತೂ ಇಲ್ಲಿರಕ್ ಸಾಧ್ಯನೇ ಇಲ್ಲ. ಈ ರೂಮ್ಗೆ ಡೋರ್ ಇಲ್ಲ, ಹೋಗ್ಲಿ ಒಂದು ಫ್ಯಾನ್ ಕೂಡ ಇಲ್ಲ. ನೈಟ್ ನನಗೆ ಫ್ಯಾನ್ ಇರ್ಲಿಲ್ಲ ಅಂದ್ರೆ ನಿದ್ದೆನೇ ಬರಲ್ಲ. ಇನ್ ಸೊಳ್ಳೆ ಗಿಳ್ಳೆ ಬಂದ್ರೆ ದೇವ್ರೇ ಗತಿ.
ಫ್ಯಾನ್ ಇಲ್ಲ ಒಪ್ಕೊಳ್ತೀನಿ, ಆದ್ರೆ ಕಿಟಕಿ ಇದೆಯಲ್ಲ, ಕಿಟಕಿಯಿಂದ ತಣ್ಣಗೆ ಒಳ್ಳೆ ಗಾಳಿ ಬರುತ್ತೆ. ಸೊಳ್ಳೆ ಬತ್ತಿ ಹಚ್ಕೊಂಡ್ರಾಯ್ತು, ಅದ್ರಲ್ಲಿ ಏನಿದೆ?
ಅನನ್ಯ!
ಅನನ್ಯ, ಪನ್ನಗಾದ್ಕೆ ನಿನ್ನ ಕರಿತಾ ಇದ್ದಾರೆ, ಅದೇನ್ ಕೇಳಿ ಹೋಗು.
ಅನನ್ಯ, ನಿನ್ಗಿನ್ನೂ ಈ ಹಳ್ಳಿ ಹೊಸ್ತು, ಇಲ್ಲಿ ಅಡ್ಜಸ್ಟ್ ಆಗೋಕ್ಕೆ ನಿಂಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ಸುತ್ತೆ. ಅವಿನಾಶ್ ಮಲಗಿರೋ ರೂಮಲ್ಲಿ ಫ್ಯಾನ್ ಇಲ್ಲ ನೋಡು, ಈ ರೂಮಲ್ಲಿ ಫ್ಯಾನ್ ಇದೆ. ಬೇಕಿದ್ರೆ ರಾತ್ರಿ ನೀವಿಬ್ರು ಇದೇ ರೂಮಲ್ಲಿ ಉಳ್ಕೊಳ್ಳಿ. ಇಲ್ಲಿ ಎಲ್ಲಕ್ಕ ಫ್ಯಾನ್ ಇದೆ? ಇಲ್ವೇ ಇಲ್ಲ. ಅನನ್ಯ, ಅಲ್ಲಿ ನೋಡು, ಟೇಬಲ್ ಫ್ಯಾನ್ ಇದೆಯಲ್ಲ. ಇದೇನಕ್ಕ ಇದು? ಫಿಲ್ಟ್ರಾ? ಮಡಿಕೆ ತಗೊಂಬಂದಿಟ್ಟಿದ್ದೀರಾ? ಹೌದು, ಇದ್ರಲ್ಲಿರೋ ನೀರು ಕುಡಿದ್ರೆ ತುಂಬಾ ಒಳ್ಳೇದು. ಅದು ಅಲ್ಲದೆ ಎಷ್ಟು ತಣ್ಣಗಿರುತ್ತೆ ಗೊತ್ತಾ? ಅಲ್ಲ ಅಕ್ಕ, ನೀವಿವತ್ತು ಬಿಸಿಬೇಳೆಬಾತ್ ಮಾಡಿದ್ರಲ್ಲ, ಅದನ್ನ ಮಣ್ಣಿನ ಪಾತ್ರೆಲೇ ಮಾಡಿದ್ರಾ? ಹೌದು, ಅತ್ತೆ ಸೌದೆ ಒಲೆಲೇ ಅಡುಗೆ ಮಾಡ್ತಿದ್ದಿದ್ದು. ನಾನು ಬಂದ್ಮೇಲೆ ನನಗೆ ಮಾಡಕ್ ಬರಲ್ಲ ಅಂತ ಸ್ಟವ್ ತಗೊಂಡ್ರು. ಅಲ್ಲಿವರೆಗೂ ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ತಿದ್ದಿದ್ದು. ರುಚಿ ಮಾತ್ರ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಅಯ್ಯೋ ದೇವ್ರೆ, ಇವ್ರಿನ್ನೂ ಸೌದೆ ಒಲೆ ಕಾಲದಲ್ಲೇ ಇದಾರ. ಏನಪ್ಪ ಮಾಡೋದು? 2 ದಿನ ಹೇಗೆ ಕಳೆಯೋದಿಲ್ಲಿ? ನನಗಂತೂ ಆಗ್ಲೇ ಬೋರ್ ಹೊಡಿತಿದೆ. ಅನನ್ಯ, ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, ಬೇಜಾರು ಮಾಡ್ಕೋಬೇಡ. ಅದು ನೀನು ಅವಿನಾಶ್ ಇಬ್ರು ಮೊದಲನೇ ಸಾರಿ ಹಳ್ಳಿಗೆ ಬರ್ತಿದ್ದೀರಾ. ಅತ್ತೆಗೂ ಮಾವಂಗೂ ಏನಾದರೂ ಉಡುಗೊರೆ ತರ್ಬೋದಿತ್ತಲ್ವಾ? ಉಡುಗೊರೆನಾ? ಅವಿನಾಶ್ ಅದ್ರ ಬಗ್ಗೆ ಏನೂ ಹೇಳೇ ಇಲ್ವಲ್ಲ. ಅದೇನೋ ದಿನಸಿ ತರಕಾರಿ ಹಣ್ಣು ಹೂವು ಎಲ್ಲ ತಗೋಬೇಕು ಅಂದ್ರು, ಹಾಗಾಗಿ ತಗೊಂಬಂದ್ವಿ ಅಷ್ಟೇ. <laughs> ಅನನ್ಯ, ಈ ಗಂಡಸ್ರಿಗೆ ಏನ್ ಗೊತ್ತಾಗುತ್ತೆ ಹೇಳು? ಅದೆಲ್ಲ ಹೆಂಗಸರಾಗಿರೋ ನಾವು ಮಾಡ್ಕೋಬೇಕು. ಮದ್ವೆ ಆದ್ಮೇಲೆ ಕೆಲವೊಂದನ್ನ ನಾವೇ ಅರ್ಥ ಮಾಡ್ಕೊಂಡು ತಗೊಂಡ್ ಬರ್ಬೇಕು ಅನನ್ಯ. ಅಕ್ಕ, ನನ್ಗದೆಲ್ಲ ಗೊತ್ತಾಗಲ್ಲ. ಹೋಗಿ ಬಿಡು. ನೆಕ್ಸ್ಟ್ ಟೈಮ್ ನೀನು ಇಲ್ಲಿಗೆ ಬರ್ಬೇಕಾದ್ರೆ ಅತ್ತೆಗೆ ಸೀರೆ ಏನಾದ್ರೂ ತಗೊಂಡ್ ಬಂದ್ ಕೊಡು, ಸರಿನಾ? ಸರಿ. ಏನೋ ಇಲ್ಲಿ ವಾತಾವರಣ ಹೀಗಿದೆ ಅಂತ ಗೊತ್ತಿಲ್ಲದೆ ಇಲ್ಲಿಗೆ ಬಂದೆ. ಮತ್ತೆ ಮತ್ತೆ ನಾನು ಅದೇ ತಪ್ಪು ಮಾಡಕ್ಕೆ ನನ್ಗೇನು ಹುಚ್ಚಿಡ್ದಿದ್ಯಾ? ಇನ್ಯಾವತ್ತೂ ಈ ಕಡೆ ತಲೆನೂ ಹಾಕಲ್ಲ.
ಹಲೋ.
ಹಾಯ್ ರೋಹನ್, ಕಾರು ತುಂಬಾ ಚೆನ್ನಾಗಿದೆ, ನಾನು ಇವಾಗ ನೋಡಿದೆ.
ಅನನ್ಯ, ನೀನು ಎಲ್ಲಿದ್ಯಾ? ನಾನು ಬೆಳಗ್ಗೆಯಿಂದ ಎಷ್ಟು ಸತಿ ಕಾಲ್ ಮಾಡಿದ್ದೀನಿ, not reachable ಅಂತಾನೇ ಬರ್ತಾ ಇದೆ.
ಅದು ರೋಹನ್, ನಾನು ನಮ್ಮ ದೊಡ್ಡಮ್ಮನ ಮನೇಲಿದ್ದೀನಿ. ಅದೇ ಹೇಳಿದ್ನಲ್ಲ, ನನ್ನ ದೊಡ್ಡಮ್ಮನ ಮಗಳ ಮದುವೆ ಅಂತ. ಅವ್ರದ್ದು ಹಳ್ಳಿ, ಹಾಗಾಗಿ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್.
ನೀನು ಯಾವಾಗ ಬರ್ತೀಯ ಅಲ್ಲಿಂದ? ಅಲ್ಲ ಅನನ್ಯ, ನಾವಿಬ್ರು ಭೇಟಿ ಮಾಡೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಆಗಾಗ ಫೋನಲ್ಲಿ ಮಾತಾಡೋಕ್ಕೂ ಆಗಲ್ವಾ?
ಇವಾಗ ನಾನೇ ಫೋನ್ ಮಾಡಿದ್ದೀನಲ್ವಾ, ಎಷ್ಟೊತ್ತು ಬೇಕಾದರೂ ಮಾತಾಡಿ.
ಒಂದು ಕೆಲಸ ಮಾಡು, ನೀನು ಎಲ್ಲಿದ್ಯಾ ಅಲ್ಲಿ ಲೊಕೇಶನ್ ಕಳಿಸೋ, ನಾನೇ ಅಲ್ಲಿಗೆ ಬರ್ತೀನಿ.
ಅಯ್ಯೋ ಬೇಡ ರೋಹನ್, ಯಾಕೊತ್ತಾ ಈ ಮದುವೆಗೆ ಗೌತಮಿನೂ ಬಂದಿದ್ದಾಳೆ. ನಾನು ನೀವು ಮೀಟ್ ಮಾಡೋದವಳೇನಾದ್ರೂ ನೋಡಿದ್ರೆ ಕಷ್ಟ ಆಗುತ್ತೆ ಆಮೇಲೆ.
ಹೌದಾ? ಹಾಗಿದ್ರೆ ಬೇಡ. ಸರಿ, ನಾವಿಬ್ರು ಸದ್ಯಕ್ಕೆ ಫೋನಲ್ಲೇ ಮಾತಾಡೋಣ.
ಅನನ್ಯ, ನಾವಿಬ್ರು ಯಾವಾಗ ಮೀಟ್ ಮಾಡೋದು? ನನ್ನ ಕಾರಲ್ಲಿ ನಿನ್ನ ಕೂರಿಸ್ಕೊಂಡು ನಾನು ಯಾವಾಗ ಸುತ್ತಾಡ್ಸೋದು ಹೇಳು.
ನನಗೂ ಆಸೆ ಇದೆ ರೋಹನ್, ಆದ್ರೆ ಏನ್ ಮಾಡ್ಲಿ, ಈ ಮದ್ವೆ ಒಂದು ಅಡ್ಡ ಬಂತಲ್ಲ.
ಅನನ್ಯ?
ರೋಹನ್, ಯಾರೋ ಕರಿತಾ ಇದ್ದಾರೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್.
ಅನನ್ಯ, ಯಾರ್ದು ಫೋನು? ಯಾರ ಜೊತೆ ಮಾತಾಡ್ತಿದ್ದೆ?
ಅದು ನನ್ನ ಫ್ರೆಂಡ್ ಗೌತಮಿ ಫೋನ್ ಮಾಡಿದ್ಲು. ನೀನು ಸ್ಟಡೀಸ್ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತಿದ್ಯಲ್ವಾ, ಮುಂದಿನ ವಾರನೇ ಅಡ್ಮಿಷನ್ಗೆ ಲಾಸ್ಟ್ ಡೇಟು, ನೀನು ಎಲ್ಲಿದ್ಯಾ? ನಾನು ಬೆಳಗ್ಗೆಯಿಂದ ನಿನಗೆ ತುಂಬ ಸರಿ ಫೋನಿಗೆ ಟ್ರೈ ಮಾಡಿದೆ, not reachable ಬರ್ತಿದೆ ಅಂತ ಹೇಳ್ತಿದ್ಲು.
ಹೌದಾ? ಇನ್ನು ಮುಂದಿನ ವಾರ ತಾನೇ ಲಾಸ್ಟ್ ಡೇಟು, ನೋಡ್ಕೊಳ್ಳೋಣ ಬಿಡು. ಸರಿ ಬಾ, ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲರೂ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ.
ಅವಿನಾಶ್, ನಂಗಿಲ್ಲಿ ಯಾಕೋ ತುಂಬ ಬೋರ್ ಅನ್ನಿಸ್ತಿದೆ, ನಾವು ನಮ್ಮನೆಗೆ ಹೋಗೋಣ.
<laughs> ಒಂದು 2 ಡೇಸ್ ಅಷ್ಟೆ, ಆಮೇಲೆ ನಮ್ಮ ಮನೇಲಿ ನಾವಿಬ್ಬರೇ ರಾಜ ರಾಣಿ ಥರ ಇರ್ಬೋದು. ಏನಂತೀಯಾ?
ಆದರೂ ನನಗಿಲ್ಲಿ ತುಂಬಾನೇ ಬೋರ್ ಅನ್ನಿಸ್ತಿದೆ.
ಸರಿ ಬಾ, ಎಲ್ಲಾದರೂ ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ.
ಇಲ್ಲೇನಿದೆ ಸುತ್ತಾಡೋಕ್ಕೆ, ಶಾಪಿಂಗ್ ಮಾಡೋಕ್ಕೆ? ಬರೀ ಗಿಡ ಮರ ಗುಡ್ಡ ಬೆಟ್ಟ ಇಷ್ಟೇ ಇರೋದು.
ಏನು ಗೊತ್ತಾ, ನಿನಗೆ ಬೇಜಾರಾಗಬಾರ್ದು ಅಂತಾನೆ ಅಣ್ಣ ಒಂದು ಪ್ಲ್ಯಾನ್ ಮಾಡಿದ್ದಾನೆ. ನಾನು, ಅಪ್ಪ, ಅಣ್ಣ ಒಂದು ಟೀಮು, ನೀನು, ಅತ್ತಿಗೆ, ಅಮ್ಮ ಒಂದು ಟೀಮು. ಅಂತ್ಯಾಕ್ಷರಿ ಆಡೋಣ, ಸಖತ್ ಮಜಾ ಇರುತ್ತೆ.
ಅಯ್ಯೋ, ಅದೆಲ್ಲ ಬೋರ್ ಆಗುತ್ತೆ ಅವಿನಾಶ್.
ಏನಾಗಲ್ಲ ಬಾ.
ಅವಿನಾಶ್ ಅನನ್ಯನ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಿರ್ತಾನೆ, ತುಂಬಾ ಕೇರಾಗಿ ನೋಡ್ಕೊಳ್ತಿರ್ತಾನೆ. ಅವಿನಾಶ್ ಅಷ್ಟೇ ಅಲ್ಲ, ಅವ್ರ ತಂದೆ ತಾಯಿ ಅಣ್ಣ ಅತ್ತಿಗೆ ಎಲ್ಲರೂ ಅನನ್ಯನ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಿರ್ತಾರೆ. ಆದ್ರೆ ಅನನ್ಯಂಗೆ ಅವ್ರ ಪ್ರೀತಿ, ಅವ್ರ ಕಾಳಜಿ ಇದು ಯಾವುದು ಕಾಣಿಸೋದೇ ಇಲ್ಲ. ಅವಳಿಗೆ ಬೇಕಾಗಿರೋದು ಶ್ರೀಮಂತಿಗೆ ದುಡ್ಡು. ಹಾಗಾಗಿ ಅವಳ ತಲೆಯಲ್ಲಿ ರೋಹನ್ ಬಿಟ್ರೆ ಬೇರೆ ಏನೂ ಇರಲ್ಲ. ಆ ಮನೆ ಒಳಗೆ ಹೋಗೋದು ಅಂದ್ರೆ ನನಗಾಗಲ್ಲ, ಇನ್ನ ಇವ್ರಗಳ ಜೊತೆ ಕುತ್ಕೊಂಡು ಅಂತ್ಯಾಕ್ಷರಿ ಬೇರೆ ಆಡ್ಬೇಕಂತೆ, ಯಾರಿಗ್ ಬೇಕಿದು? ಅಲ್ಲಿ ನೋಡಿದ್ರೆ ರೋಹನ್ ಹೊಸ ಕಾರ್ ತಗೊಂಡು ಒಬ್ನೇ ಎಲ್ಲಾ ಕಡೆನೂ ಸುತ್ತಾಡ್ಕೊಂಡು ಆರಾಮಾಗಿದ್ದಾನೆ. ನಾನ್ ನೋಡಿದ್ರೆ ಇಲ್ಲಿದ್ದೀನಿ. ಅಡ್ಮಿಷನ್ಗೆ ಇನ್ನೂ ಒಂದು ವಾರ ಇದೆಯಂತೆ ಅಂತ ನಾನು ಹೇಳಲೇಬಾರ್ದಾಗಿತ್ತು. ಇನ್ನೊಂದು 2 ದಿನ ಇದೆ ಅಂತ ಹೇಳಿದಿದ್ರೆ ನಡಿ ಇವಾಗಲೇ ಊರಿಗೆ ಹೋಗೋಣ ಅಂತ ಹೇಳಿರೋರೋ ಏನೋ. ನಾನೊಬ್ಳು ಇನ್ನೂ ಒಂದು ವಾರ ಇದೆ ಅಂತ ಹೇಳ್ಬಿಟ್ಟೆ. ಇನ್ನೇನಾದ್ರೂ ಪ್ಲಾನ್ ಮಾಡಿ ಇವರನ್ನ ಮೊದಲಿನಿಂದ ಕರ್ಕೊಂಡು ಹೋಗ್ಬೇಕು. ನನಗಂತೂ ಈ ಹಳ್ಳಿಲಿ ಇರಕ್ಕಾಗಲ್ಲಪ್ಪ.
ಅನನ್ಯ?
ಬಂದೆ. ಅನನ್ಯಂಗೆ ಆ ಹಳ್ಳಿ ಇರೋದು ಇಷ್ಟ ಆಗ್ತಿಲ್ಲ. ವಾಪಸ್ ಅವಳು ತನ್ನ ಮನೆಗೆ ಹೋಗ್ಬೇಕು ಅಂತ ಅವಿನಾಶ್ಗೆ ಎಷ್ಟೇ ಹೇಳಿದ್ರು ಇನ್ನೊಂದು 2 ದಿನ ಅಲ್ವಾ ಅಂತ ಹೇಳಿ ಅವಿನಾಶ್ ಸುಮ್ಮನಾಗ್ತಿರ್ತಾನೆ. ಅನನ್ಯ ತನ್ನ ಮನೆಗೆ ವಾಪಸ್ ಹೋಗೋಕ್ಕೆ ಏನೇನು ಪ್ಲಾನ್ ಮಾಡ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.